ಬ್ರಹ್ಮನನ್ನು ನಾವು ಪರಿಪರಿಯಾಗಿ ಕೇಳಿದ ಮೇರೆಗೆ ಮನುಷ್ಯರಾಗಿ ನೀನು ಬಾಳು ಹಾಗೆ ಅಂತೇಳಿ ಅವಕಾಶ ಮಾಡಿಕೊಟ್ಟ. ಹಾಗಾಗಿ ದಾಸರು ಹೇಳುವಂಥದ್ದು, ಮಾನವ ಜನ್ಮ ದೊಡ್ಡದು, ಇದು ಹಾನಿ ಮಾಡಿಕೊಳ್ಳಲು ಬೇಡ ಹುಚ್ಚಪ್ಪಗಳಿರ. ನಾವು ಕಾಡಿಬೇಡಿ ಬ್ರಹ್ಮನ ಹತ್ರ ಈ ಜನ್ಮವನ್ನು ಪಡೆದು ಬಂದಿದ್ದೇವೆ. ಅಂದರೆ ಎಲ್ಲೆಲ್ಲೂ ನಿನ್ನನ್ನೇ ಕಂಡು, ದೇವರನ್ನೇ ಕಂಡು, ನಿನ್ನನ್ನೇ ಪೂಜಿಸಿ, ಧ್ಯಾನಿಸಿ, ಭಜಿಸಿ, ಪಠಿಸಿ ಮತ್ತು ನಿನ್ನನ್ನೇ ಸೇರ್ತೇವೆ ಅಂತೇಳಿ ದೇವರಿಗೆ ಮಾತು ಕೊಟ್ಟು ಬಂದಿದ್ದೇವೆ. ಅದೊಂದನ್ನು ಬಿಟ್ಟು ಬೇರೆ ಎಲ್ಲ ಮಾಡ್ತಿದ್ದೀವಿ, ಅದರಿಂದ ನಮಗೆ ರೋಗ ರುಜಿನ, ದುಃಖ, ದುಮ್ಮಾನ ಇವೆಲ್ಲವೂ ಕೂಡ. ನಾವು ಕೂಡ ಒಂದು ಸರಿ ಆಂಜನೇಯನ ಥರ, ಮೂಷಿಕನ ಥರ, ಅಕಾಗೆಯ ರೀತಿಯಲ್ಲಿ, ಈಶ್ವರನ ಎದುರು ನಂದಿಯ ರೀತಿಯಲ್ಲಿ ಭಗವಂತನ ಕಡೆ ಮುಖ ಮಾಡಿಬಿಟ್ರೆ ಭಗವಂತ ನಮ್ಮೆಲ್ಲರ ಯೋಗಕ್ಷೇಮವನ್ನು ನೋಡ್ಕೊಳ್ತಾನೆ. ಅಚಲವಾದ ನಂಬಿಕೆ ಬಹಳ ದೊಡ್ಡದು. ಹಾಗಾಗಿ ಇವತ್ತು ನಮ್ಮ ಭಾರತೀಯ ಪರಂಪರೆ ಮತ್ತು ಸಂಸ್ಕೃತಿಯಲ್ಲಿ ದೇವಸ್ಥಾನದ ಪರಿಕಲ್ಪನೆಯನ್ನು ಈ ಕೆಲವು ಸಾವಿರ ವರ್ಷಗಳಿಂದ ನಾವೆಲ್ಲ ಪ್ರಕೃತಿನೇ ದೇವರು ಅಂತ ನಂಬಿರೋರು. ಭೂಮಿ, ಅಪ್ಪು, ಆಕಾಶ ಎಲ್ಲ, ನೀರು ಎಲ್ಲದರಲ್ಲೂ ಕೂಡ ನಾವು ದೇವರನ್ನೇ ಕಾಣ್ತೀವಿ, ತಂದೆ ತಾಯಿಗಳನ್ನೇ ಕಾಣ್ತೀವಿ, ನಾವು ಇಷ್ಟಪಡುವಂಥ ದೇವಾನು ದೇವತೆಗಳನ್ನೇ ಕಾಣ್ತೇವೆ. ಹಾಗಾಗಿ ಒಂದು ಗುರುತು ಬೇಕಲ್ಲ ಹಾಗೆ ಅಂತೇಳಿ ಕೆಲವು ಸಾವಿರ ವರ್ಷಗಳ ಹಿಂದೆ ಈ ದೇವಸ್ಥಾನದ ಪರಂಪರೆಗಳನ್ನು ಹುಟ್ಟಾಕಿ ಈ ದೇವಾಲಯಗಳನ್ನು ಕಟ್ಟುವಂಥ ಕೆಲಸ ಆಯಿತು. ಅದು ಈ ನಲವತ್ತೈವತ್ತು ವರ್ಷದಲ್ಲಿ ಅದು ನೂರು ಮುಡಿಕೊಂಡು ಎಲ್ಲೆಲ್ಲೂ ಊರಿಗೆ ನಾಲ್ಕು ಐದು ದೇವಸ್ಥಾನಗಳನ್ನು ಮಾಡುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಅದರಲ್ಲೂ ನಮ್ಮ ಸಮಾಜದಲ್ಲಿ ಜಲ್ದೇನವರು, ಆ ಕುಲ, ಅದಕ್ಕೆ ಭಾಳ ದೊಡ್ಡ ಇತಿಹಾಸನೇ ಇದೆ. ನಮ್ಮ ಸಮಾಜದಲ್ಲಿ ಜಲ್ದಿ ಬಪ್ರಾಯ, ಆವಿನ ಕಾಮರಾಯ, ಧಾನ್ಯದ ಧನಿಕರಾಯ, ವಿಜಯರಾಯ, ಎಷ್ಟು ರಾಯರು, ಇವರೆಲ್ಲರೂ ಕೂಡ ಮನುಷ್ಯರಾಗಿದ್ದವರು. ದಿಬ್ಬದ ವೀರಣ್ಣ, ವೀರಬೊಮ್ಮಣ್ಣ, ಇವರೆಲ್ಲರೂ ಕೂಡ ನಮ್ಮಂತೆ ನಿಮ್ಮಂತೆ ಮನುಷ್ಯರಾಗಿದ್ದಂಥವ್ರು. ಅವರು ನೊಂದವರ ಪರವಾಗಿ ನಿಂತು ಧ್ವನಿಯಾಗಿ ಅವರನ್ನು ರಕ್ಷಣೆ ಮಾಡಿಕೊಳ್ಳಿಕ್ಕೋಸ್ಕರ ತಮ್ಮನ್ನೇ ನಾವು ತಾವು ಸಮರ್ಪಣೆ ಮಾಡಿಕೊಂಡಿದ್ರಿಂದ ಅವರು ದೈವತ್ವಕ್ಕೆ ಏರಿರುವಂಥದ್ದು. ಹೀಗಾಗಿ ಅವರ ಹೆಸರಿನಲ್ಲೇ ಇವತ್ತು ಕುಲಗಳು, ಗೋತ್ರಗಳು ಆಗಿರುವಂಥದ್ದು. ಹಾಗಾಗಿ ಅಂಥ ಒಂದು ಶ್ರೇಷ್ಠ ಸಮಾಜದಲ್ಲಿ ನೀವೆಲ್ಲರೂ ಹುಟ್ಟಿದ್ದೀರಿ. ಆ ಘನತೆಯನ್ನು, ಆ ಸಂಸ್ಕೃತಿ, ಆ ಪರಂಪರೆಯನ್ನು, ಆ ಇತಿಹಾಸವನ್ನು ನಾವೆಲ್ಲರೂ ಕೂಡ ಮೆಲುಕಾಕಬೇಕು ಮತ್ತು ನಮ್ಮ ಮುಂದಿನ ಪೀಳಿಗೆಗೆ ಆ ಇತಿಹಾಸವನ್ನು, ಸಂಸ್ಕೃತಿಯನ್ನು ದಾಟಿಸಿ ಹೋಗ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ರಂಗನಾಥ ಸ್ವಾಮಿಯನ್ನು, ಇದು ಮೂಲ ಎಲ್ಲಿ ಬರುತ್ತೆ, ನೀವೆಲ್ಲ ಎಲ್ಲಿ ಹೋಗ್ಬೇಕು?
ಗುಡ್ಡದ ಗುಡ್ಡದ ರಂಗನಾಥ ಸ್ವಾಮಿ ಅಲ್ಲಿಗೆ ಹೋಗಬೇಕು, ಭಾಳ ದೂರ ಆಗ್ತದೆ ಅಂತೇಳಿ ಕೆಲವರೆಲ್ಲ ಅಲ್ಲಲ್ಲೇ ಸಣ್ಣ ಸಣ್ಣದಾಗಿ ದೇವಾಲಯಗಳನ್ನ ನಿರ್ಮಾಣ ಮಾಡಿಕೊಳ್ತಾರೆ. ಆ ನಿಮಿತ್ತ ಇಲ್ಲಿ ಕಟ್ಟೆಮನೆ ರಂಗನಾಥ ಇವತ್ತು ಇಲ್ಲಿ ಬಂದು ಅವತರಿಸಿದ್ದಾನೆ. ನಿಮ್ಮೆಲ್ಲರನ್ನು ಕೂಡ ಕಾಯುವಂಥದ್ದಾಗಲಿ. ಭಾಳ ಸುಂದರವಾಗಿದ್ದಾನೆ ರಂಗನಾಥ. ಎಲ್ಲಿ ಮಾಡಿಸಿದ್ದು? ಮಾಲೂರು ಶಿವಾರಪಟ್ಟಣ. ಭಾಳ ಸಂತೋಷ. ದೇವಾಲಯಗಳನ್ನು ಮಾಡೋದೇನು ಇವತ್ತಿನ ಸಂಪನ್ಮೂಲಗಳಲ್ಲಿ ಕಷ್ಟ ಆಗೋದಿಲ್ಲ, ಆದರೆ ಅದಕ್ಕೆ ಬೇಕಾದಂಥ ಧಾರ್ಮಿಕ ವಿಧಿವಿಧಾನಗಳನ್ನು, ನಡಿಬೇಕಾದಂಥ ಪೂಜೆ ಕೈಂಕರ್ಯಗಳನ್ನು ಸರಿಯಾದ ರೀತಿಯಲ್ಲಿ ನೀವೆಲ್ಲರೂ ಕೂಡ ಶ್ರದ್ಧೆಯಿಂದ ಭಕ್ತಿಯಿಂದ ನಡೆಸ್ಕೊಂಡು ಹೋಗಬೇಕು ಹಾಗೆ ಅಂತೇಳಿ. ದೇವ್ರ ಮುಂದೆ ನಾವ್ಯಾರು ದೊಡ್ಡವರಲ್ಲ, ಅದರಿಂದ ನಮ್ಮೆಲ್ಲ ಪ್ರತಿಷ್ಠೆಗಳನ್ನು ಬಿಟ್ಟು ಮುಗ್ಧರಾಗಿ ಭಗವಂತನ ಹತ್ರ ನಾವು ಅರ್ಪಣಾ ಭಾವದಿಂದ, ಸಮರ್ಪಣಾ ಭಾವದಿಂದ ನಾವು ಹೋದರೆ ಭಗವಂತ ನಮ್ಮನ್ನು ಬಾಚಿ ತಪ್ಕೊಳ್ತಾರೆ.
ಯಮದೊರೆ ಪಂಚಾಯತ್ ವ್ಯಾಪ್ತಿಯ ಕೆರೆ ಚಿಕ್ಕನಹಳ್ಳಿ ಎಂಬ ಒಂದು ಪುಟ್ಟ ಗ್ರಾ ಕುಗ್ರಾಮದಲ್ಲಿ ಇವತ್ತು ಕಟ್ಟೆ ರಂಗನಾಥ ಸ್ವಾಮಿ ದೇವರ ಒಂದು ಪ್ರತಿಷ್ಠಾಪನೆಯನ್ನು ಚಿಕ್ಕ ಗುಡ್ಕಟ್ಟಿದ್ರು ಸಹ ಒಂದು ಅಚ್ಚುಕಟ್ಟಾಗಿ ಇವತ್ತು ಇವತ್ತು ನೆರವೇರಿಸಿದ್ದಾರೆ. ಯಾಕೆ ಇದಕ್ಕೆಲ್ಲ ಶ್ರಮ ಪಟ್ಟಿರ್ತಕ್ಕಂಥವ್ರು ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಜಣ್ಣ, ನಮ್ಮ ಸಿದ್ದಣ್ಣ ರಂಗನಾಥ್, ನಮ್ಮ ಸೆಕ್ರೆಟರಿ ಮಂಜುನಾಥ್ ಮತ್ತು ನಮ್ಮ ಪೂಜಾ ಗೌಡ್ರು, ಇವರೆಲ್ಲರೂ ಪಾಪ ಸತತವಾಗಿ ಅವ್ರ ಕೈಲಾಸ ಸಹಾಯ ಮಾಡಿ ಎಂದೂ ಕಾಣದಂಥ ಇವತ್ತು ಒಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಯಾಕೆಂದರೆ ಇಂಥ ಬರಗಾಲದಲ್ಲಿ ದೇವಸ್ಥಾನಗಳನ್ನು ಕಟ್ಟೋದು ಭಾಳ ಕಷ್ಟ ಇದೆ. ಈಗಿನ ಆಧುನಿಕ ಸ್ಥಿತಿಯಲ್ಲಿ ಈ ರೇಟು ದುಬಾರಿ ವೆಚ್ಚದಲ್ಲಿ ಕಟ್ಟಬೇಕಾದ್ರೆ ಕಷ್ಟ ಇದೆ. ಆದ್ರೂ ಇವರೆಲ್ಲ ಸಾಹಸ ಮಾಡಿ ಒಂದು ಊರಿಗೆ ಗ್ರಾಮ ದೇವತೆ ಇರಬೇಕು, ಇಲ್ಲಿ ಒಂದು ಪ್ರತಿಷ್ಠಾಪನೆ ಆಗಬೇಕು ಅಂತೇಳಿ ಪುರಾತನ ಕಾಲದಿಂದಲೂ ನೆನೆಗುಂದಿ ಬಿರ್ತಕ್ಕಂಥ ದೇವಸ್ಥಾನವನ್ನು ಇವರೆಲ್ಲರೂ ನಿರ್ಮಾಣ ಮಾಡಿ ಇವತ್ತು ಭಕ್ತಾದಿಗಳಿಗೆ ಒಂದು ದಾರಿದೀಪ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆಲ್ಲರೂ ಆ ದೇವರು ಒಳ್ಳೇದು ಮಾಡಲಿ ಅಂತೇಳಿ ನಾನು ಆ ಪರಮಾತ್ಮನಲ್ಲಿ ಬೇಡ್ಕೊಂಡು ನನ್ನ ಕರೆಸಿ ನನಗೆ ಎರಡು ಮಾತಾಡೋ ಅವಕಾಶ ಕೊಟ್ಟು ತಮಗೆಲ್ರಿಗೂ ಆ ಕಟ್ಟೆ ರಂಗನಾಥ ಸ್ವಾಮಿ ಒಳ್ಳೇದು ಮಾಡಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
P C O D problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ ಸಿಕ್ಸ್ ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.